ಒಳ್ಳೆ ಹುಡುಗಿ, ಇವತ್ತು ಇವಳು ಮದುವೆ, ಇನ್ನು ಮಲಗಿದಾಳಲ್ಲ. ಶಾಂತ, ಏ ಶಾಂತ, ಎದ್ದಾಳಮ್ಮ, ಹೊತ್ತಾಯ್ತು. ಟೈಮು ಆರು ಗಂಟೆ ಕಣೆ. ಇವತ್ತು ನಿನ್ ಮದ್ವೆ ಮಗಳೇ, ಹೇಳಮ್ಮ ಬೇಗ ರೆಡಿ ಆಗ್ಬೇಕು. ಶಾಂತಕ, ಶಾಂತಕ, ಈ ಬೇಗ ಬಾರೆ ಬಾನು, ಶಾಂತಕ್ಕ ರೆಡಿ ಮಾಡ್ಬೇಕು. ಏ ಇರು ಗಿರ್ಜಂದು ಅಕ್ಕ, ಎಷ್ಟೊತ್ತು ನಾನಿರುವಾಗ ಪಟ ಪಟ ಅಂತ ರೆಡಿ ಮಾಡ್ಬಿಡಣ. ಹ್ಞೂ ಆಯ್ತು ಬಾ, ನೋಡಿದೀನಿ, ಬಾ ಬಾ. ಓ ಗಿರ್ಜಂದಕ್ಕ, ಅಲ್ಲೋಡಲ್ಲಿ ನಮ್ದು ಶಾಂತಂದು ಅಕ್ಕ ಇನ್ನು ಎದ್ದೇ ಇಲ್ಲ. ಹೌದಲ್ಲ? ಅಲ್ಲ ಕಮಲಾಂಟಿ, ಶಾಂತಕ್ಕ ಇನ್ನೂ ಎದ್ದಿಲ್ವಾ? ಅಯ್ಯೋ ದೇವ್ರೆ, ಇವತ್ತು ಮದುವೆ ಅಲ್ವಾ? ಹೂನೆ ಗಿರ್ಜಿ, ಮದ್ವೆನೆ. ಅವಳು ರಾತ್ರಿ ಸ್ವಲ್ಪ ತಡ ಆಯ್ತು ಮಲಗೋದು. ನನಗೂ ಸ್ವಲ್ಪ ಸಹಾಯ ಮಾಡ್ಕೊಂಡು ಒಂದ್ ಗಂಟೆವರೆಗೂ ಎದ್ದಿದ್ಲು ಕಣೆ, ಅದಕ್ಕೆ ಇನ್ನೂ ಎದ್ದಿಲ್ಲ. ಅಯ್ಯೋ ಈ ಕಡೆ ಬಾ ಕಮಲಾಂಟಿ ನೀನು. ಇವತ್ತು ಮದ್ವೆ ಇಟ್ಕೊಂಡು ಇನ್ನೂ ಮನಿಕಂಡ್ರೆ ಹೆಂಗೆ? ಗಂಡಿನ ಕಡೆಯವರು ಬೇಗ ಬಂದ್ಬಿಡ್ತಾರೆ. ಹತ್ತು ಗಂಟೆ ಮುಹೂರ್ತ ಅಂತ ಹೇಳಿದ್ದೀರಾ, ಇನ್ನೂ ಎದ್ದಿಲ್ಲ ಅಂದ್ರೆ ಹೆಂಗೆ? ಶಾಂತಕ, ಏ ಶಾಂತಕ, ಎದ್ದಳ್ ಶಾಂತಕ, ಗಂಟೆ ಆರಾಯ್ತು, ಮದ್ವೆ ಅಲ್ಲ ಇವತ್ತು, ಇನ್ನ ಮಲಗಿದ್ರೆ ಹೆಂಗೆ? ಹೌದಲ್ಲಲ್ಲ ಗಿರ್ಜಿ, ನನ್ನ ಮದ್ವೆ ಇವತ್ತು. ಅಯ್ಯೋ ದೇವ್ರೆ, ನಾನು ಯಾಕೆ ಇಷ್ಟೊತ್ತವರೆಗೂ ಮಲಗಿದ್ದೆ? ಗಂಟೆ ಎಷ್ಟಂದೆ? ಆರು ಗಂಟೆ. ಹತ್ತು ಗಂಟೆಗೆ ನಿನ್ನ ಮದುವೆ, ಮುಹೂರ್ತದ ಟೈಮು. ಹಾಂ, ಜಾಸ್ತಿ ಸಮಯನೂ ಇಲ್ಲ. ನೀನು ಸ್ನಾನ ಮಾಡಿ ತಿಂಡಿ ತಿಂದು ರೆಡಿ ಆಗೋ ಅಷ್ಟರಲ್ಲಿ ಹತ್ತು ಗಂಟೆ ಹಾಗೆ ಹೋಗುತ್ತೆ. ಹುಡುಗನ ಮನೆಯವ್ರು ಬಂದೇ ಬಿಡ್ತಾರೆ. ಹುಡುಗ ಬರೋ ಅಷ್ಟರಲ್ಲಿ ನೀನು ಹೆಂಗೆ ರೆಡಿ ಆಗಿರ್ಬೇಕು ಅಂದ್ರೆ ಮಿನಿ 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 ಅಂತ ಮಿಂಚುತ್ತಿರ್ಬೇಕು ಶಾಂತಕ. ಏ ನೀನು ಒಳ್ಳೆಯಪ್ಪ, ಇನ್ನ ಮಲ್ಕೊಂಡು. ನಾನೆಲ್ಲ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಗಿನ್ನ ಮಾಡ್ಕೊಂಡು ತಿಂಡಿ ಗಿಂಡಿ ತಿಂದಿರ್ತೀಯ ಅಂತ ನಾನು ಅನ್ಕೊಂಡಿದ್ದೆ. ನೀನು ನೋಡ್ರಿ ಇನ್ನ ಮಲಗಿದ್ಯಾ. ನಾನು ಯಾವಾಗ ರೆಡಿ ಮಾಡೋದು, ನೀನು ಯಾವಾಗ ಸ್ನಾನ ಮಾಡೋದು, ನೀನು ಯಾವಾಗ ತಿಂಡಿ ತಿನ್ನೋದು? ಏ ಹೋಗ್ ಶಾಂತಕ. ಏ ಬಿಡೆ ಗಿರ್ಜಿ, ಎಷ್ಟೊತ್ತು ರೆಡಿ ಮಾಡೋದು? ನಾನು ನೀನು ಇಬ್ರು ಸೇರ್ಕೊಂಡು ಪಟ ಪಟ ರೆಡಿ ಮಾಡ್ಬಿಡೋಣ. ಶಾಂತಕ ಓಡು, ನೀನು ಇವಾಗ ಹೋಗಿ ಸ್ನಾನ ಮಾಡ್ಕೊಂಡ್ ಬಾ. ಹ್ಮ್ ಹಾಗೆ ಮಾಡ್ತೀನಿ. ಯಾಕಮ್ಮ ನೀನು ಎದ್ದೋಳ್ಸ್ಬೇಕು ತಾನೆ ನಾಲ್ಕು ಗಂಟೆಗೆ? ಹ್ಮ್ ನಾನು ಇಷ್ಟು ಬೇಗ ಹೆಂಗೆ ರೆಡಿ ಆಗಲಿ? ಅವ್ರು ಬರೋ ಅಷ್ಟರಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಆಗಬೇಕು ಅಂತ ಅನ್ಕೊಂಡಿದ್ದೀನಿ ಗೊತ್ತಾ? ಆ ಥರ ರೆಡಿ ಆಗೋದಕ್ಕೆ ನನಗೆ ಸುಮಾರು ಒಂದು ಮೂರು ಗಂಟೆನಾದರೂ ಬೇಕು. <laughs> ಆಯಿತು ಮಗಳೇ, ರೆಡಿ ಆಗುವಂತೆ. ಎದ್ದೋಳ್ಸೋಣ ಅಂತಲೇ ಇದ್ದೆ ಕಣೆ. ರಾತ್ರಿ ಬೇರೆ ಒಂದು ಗಂಟೆವರೆಗೂ ನನ್ನ ಜೊತೆಲೇ ಎದ್ದಿದ್ದಲ್ಲ, ಅದಕ್ಕೇನೆ ನಾನು ಎದ್ದೋಳ್ಸಕ್ಕೆ ಹೋಗಲಿಲ್ಲ. ನಾನು ಅದು ಇದು ಕೆಲಸದಲ್ಲಿ ಸ್ವಲ್ಪ ನೋಡಲಿಲ್ಲ ನೀನು ನಿನ್ನ ಕಡೆ ಬಂದು. ನೀನೇ ಪ್ರತಿದಿನ ಎದ್ದಾಳ್ತೀಯಲ್ಲ, ಎದ್ದಾಳ್ತಲ್ ಬಿಡು ಅಂತ ಸುಮ್ಮನಾದೆ. ಹೋಗ್ಲಿ ಬಿಡು, ನಿನ್ಗಿನ್ನೇನಿಲ್ಲ ಕೆಲಸ ಮಾಡೋ ಅಂಥದ್ದು. ನೀನು ಬರೀ ರೆಡಿ ಆಗು ಸಾಕು. ನಾನು ನಿಮ್ಮಪ್ಪ ಎಲ್ಲ ನೋಡ್ಕೊಂಡಿದ್ದೀವಿ. ರಾತ್ರಿ ಇಡೀ ನಾವೇ ನಿದ್ದೆನೂ ಮಾಡಿಲ್ಲ. ಹ್ಞೂ ಶಾಂತಕ, ನನಗೂ ಯಾಕೋ ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ. ಬೆಳಕು ಯಾವಾಗಾಗುತ್ತೋ, ಶಾಂತಕನ ಮನೆಗೆ ಯಾವಾಗ ಹೋಗ್ತೀನೋ, ಎಷ್ಟೊತ್ತು ಬೆಳಕಾಗುತ್ತೋ ಅಂತ ಕಣ್ಣು ಬಿಟ್ಕೊಂಡೇ ಇದ್ದೆ. ಇನ್ನೇನು ಕಣ್ಣು ಮುಚ್ಚಬೇಕು, ನಿದ್ದೆ ಬರ್ತಾ ಐತೆ ಅನ್ನೋಷ್ಟರಲ್ಲಿ ಪಟಕ್ಕಂತ ಎಚ್ಚರ ಆಗ್ಬಿಡೋದು. ಬೆಳಕಾಯ್ತಾ, ಟೈಮ್ ನೋಡೋದು, ಕಣ್ಣು ಮುಚ್ಚೋದು, ಟೈಮ್ ನೋಡೋದು, ಕಣ್ಣು ಮುಚ್ಚೋದು, ಬರೀ ಇದ್ದೇ ಆಗೋಯ್ತು ರಾತ್ರಿ ಎಲ್ಲ. ನಿದ್ದೆನೇ ಬರಲಿಲ್ಲ ಸರಿಯಾಗಿ. ಹ್ಞೂ ಶಾಂತಂದಕ್ಕ, ಅಲ್ಲ ನಮ್ದು ಗಿರ್ಜಿ
ಆ ಶಾಂತಕ್ಕನ ಮದ್ವೆಗೆ ನಿದ್ದೆಗೆಟ್ಟಿರುವಾಗ ಇನ್ನು ಗಿರ್ಜಿ ಗಿರ್ಜಿ ಮದ್ವೆಗೆ ಇನ್ನೆಷ್ಟು ನಿದ್ದೆ ಬಿಡೋಣ ಅಂತ. ಒಂದಿನ ಅಲ್ಲ, ಇನ್ನೇನೊಂದು ತಿಂಗಳೈತೆ ಮದ್ವೆಗೆ ಅನ್ನುವಾಗ ತಿಂಗಳೆಲ್ಲ ನಿದ್ದೆಗಿರ್ತಾಳೆ. ಯಾವಾಗ ಒಂದು ತಿಂಗಳಾಗ್ತದೋ, ಯಾವಾಗ ಮದ್ವೆ ದಿನ ಬರ್ತದೋ, ಯಾವಾಗ ಬೆಳಕಾಗ್ತದೋ, ಯಾವಾಗ ಕತ್ಲಾಗ್ತದೋ ಅಂತ ನೋಡೋದೇ ಇಲ್ಲ ಅವಳು. ರಾತ್ರಿಯಲ್ಲಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಎದ್ದಿರ್ತಾಳೆ ಅಂತ ಕಾಣ್ತದೆ ಅಲ್ವೇನೆ ಗಿರ್ಜಿ?
ಏ ಸಾಕು ಸಾಕು ಸುಮ್ಮನಿರೆ, ನಾನು ನೋಡಿದ್ದೀನಿ ನಿನ್ನ. ಅಲ್ಲ, ನನಗಿಷ್ಟು ಮಾತಾಡ್ತೀಯಲ್ಲ, ಇನ್ನು ನಿನ್ನ ಮದ್ವೆಗೆ ಹೆಂಗೆಲ್ಲ ಮಾಡ್ತೀಯ ಅಂತ ನಾನು ನೋಡ್ತೀನಿ. ಮಾತಾಡಬಿಟ್ಲು. ಏನೋ ನಮ್ಮ ಶಾಂತಕ್ಕನ ಮದುವೆ ಎಲ್ಲ ಬೆಳಗ್ಗೆ ಎದ್ದು ಹೋಗ್ಬೇಕಲ್ಲ ರೆಡಿ ಮಾಡೋಕೆ ಅಂದ್ಬಿಟ್ಟು ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲಪ್ಪ. ನಾನೇನು ಮಾಡೋಣ? ಹಾಂ, ನಮಗೂ ಜವಾಬ್ದಾರಿ ಇಲ್ವಾ ಶಾಂತಕ್ಕನ ಮದುವೆ ಅಂತ? ಹ್ಞೂ, ಏನು ನಿನ್ನಂಗೆ ಅನ್ಕೊಬಿಟ್ಟ? ಆಯ್ತಾಯ್ತು ಬಿಡ್ರೆ, ಆಯ್ತು, ಇಬ್ರು ಯಾಕೆ ಕಿತ್ತಾಡ್ತೀರಾ? ಇವತ್ತು ನಮ್ಮ ಶಾಂತನ ಮದುವೆ, ಇಬ್ರು ಶಾಂತವಾಗಿರಿ. ಕಮಲಾಂಟಿ, ನೀವು ಹೇಳಿದೆ ಅಂತ ಸುಮ್ಮನಿದ್ದೀರಿ, ಇಲ್ಲ ಅಂತಂದ್ರೆ ಇವಳು ಮೂಕು ಇದು ಕೈ ಕೊಟ್ಬಿಡ್ತಿದ್ದೆ ನಾನು.
ಹ್ಮ್, ಕೊಡುವಂತೆ ಕೊಡುವಂತೆ ನಡಿ ಶಾಂತಕ್ಕೆ ಹಿಂಗೆ ರೆಡಿ ಮಾಡೋಣ, ಆಮೇಲೆ ಆಮೇಲೆ ಕೊಡುವಂತೆ.
ಹ್ಞೂ, ನಿಜಲ್ಲ ನೀನು ಕಾಲು ಎಳೆಯದೆ ನಿಂದು. ಬಿಡೇ ಗಿರ್ಜಿ, ಯಾವಾಗಲೂ ಕಿತ್ತಾಡ್ತಿರ್ತೀರಲ್ಲ, ಇವತ್ತು ಕಿತ್ತಾಡ್ಬೇಕಾ? ಈ ಕಿತ್ತಾಡ್ತಾನೆ ಒಂದು ಗಂಟೆ ಮುಗ್ದೇ ಹೋಗುತ್ತೆ ನೋಡು. ಆಲೆ ಆರೂವರೆ ಟೈಮು. ಓ ಹೌದಲ್ಲ, ಟೈಮ್ ಆಗ್ತಾ ಇದೆ. ಆಂಟಿ, ನೀವು ಹೋಗಿ ಅದೇನು ಕೆಲಸ ಮಾಡ್ಕೋಬೇಕು ಮಾಡ್ಕೊಳ್ರಿ, ನಾವಿಲ್ಲಿ ರೆಡಿ ಮಾಡಿಬಿಡ್ತೀವಿ. ಗಂಡಿನ ಕಡೆ ಹತ್ತು ಗಂಟೆಗೆ ಬರ್ತಾರಲ್ಲ, ಒಂಬತ್ತುವರೆ ಅಷ್ಟರಲ್ಲಿ ಶಾಂತಕ್ಕನ್ ಫುಲ್ ರೆಡಿ ಮಾಡಿ ಇಟ್ಟುಬಿಡ್ತೀವಿ ನಾವು. ತಿಂಡಿ ಗಿಂಡಿ ಶಾಂತಕ್ಕಂಗೆ ರೂಮ್ಗೆ ತಂದು ಕೊಟ್ಬಿಡಿ, ಆಗೆಲ್ಲ ಬರೋಕ್ಕಾಗಲ್ಲ. ಹ್ಞೂ ಆಯ್ತು ಹೇಳಿ, ಆಯ್ತು ತೊಗೊಂಬರ್ತೀನಿ. ಬೇಬಿಗೆ ರೆಡಿ ಮಾಡ್ರಿ ಅದೇನು. ಏ ಬಾರ್ಲೆ ಬಾನು, ಅದೇ ರೆಡಿ ಮಾಡ್ತೀನಿ ನೋಡ್ತೀನಿ ಬಾ.
ಹ್ಮ್ ಗಿರ್ಜಿ, ಇವತ್ತು ನಾನು ಮೇಕಪ್ ಮೇಕಪ್ ಮಾಡ್ಕೋತೀನಿ, ನೀನು ಸೀರೆ ಉಡ್ಸೋದು ಜಡೆ ಹಾಕೋದು ನೀನ್ ನೋಡ್ಕೊ.
ಹ್ಞೂ ಯಾಕೆ ಬಂದ್ಬಿಡು, ಮೇಕಪ್ನ ನಾನು ಮಾಡ್ತೀನಿ, ಈ ಸೀರೆ ಪಾರೆಲ್ಲ ನೀನೇ ಉಡ್ಸು.
ಏ ನನ್ ಮಾತನ್ನ ಕೇಳೆ ನೀನು. ನಾನು ಆಚೆದು ವಾರ ಪಾರ್ಲರ್ಗೆ ಹೋಗಿದ್ನಲ್ಲ, ಅಲ್ಲಿ ಯಾರೋ ಮದ್ವೆಗೆ ಆಗೋರು ಆಗೋರು ಬಂದಿದ್ರು. ಅವ್ರಿಗೆ ಮೇಕಪ್ ಮಾಡೋದನ್ನ ಚೆನ್ನಾಗಿ ನೋಡ್ಕೊಂಡೆ ಒಂದ್ ಗಂಟೆ. ಶಾಂತಂದು ಅಕ್ಕಂಗೆ ಅದೇ ತರ ಮೇಕಪ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನನ್ನ ಮಾತು ಕೇಳು ನೀನು. ನೀನು ಸೀರೆದು ಉಡ್ಸು, ತಲೆದು ರೆಡಿ ಮಾಡು, ನಾನು ಮೇಕಪ್ ಮಾತ್ರ ನಾನು ಮಾಡ್ತೀನಿ.
ಓ ಹಂಗ ಹಂಗಾರ್ ಸರಿ, ಚೆನ್ನಾಗಿ ನೋಡ್ಕೊಂಡಿದ್ಯಾ ತಾನೆ? ಆಮೇಲೆ ಹೆಚ್ಚು ಕಮ್ಮಿ ಮಾಡಿ ಹುಡುಗ ಏನಾರು ವಾಪಸ್ ಹೊಡಗಂಗೆ ಮಾಡ್ದೆ ನೀನು, ಏನಿಲ್ಲ ಬಾನು ನಿನ್ಗೆ ಆಮೇಲೆ. ಹ್ಞೂ, ಶಾಂತಕ್ಕೊಂದು ಎಷ್ಟೋ ವರ್ಷದ ಮೇಲೆ ಮದುವೆ ಫಿಕ್ಸ್ ಆಗೈತೆ, ಅದನ್ನೇನಾದ್ರು ಹಾಳು ಮಾಡ್ದೆ ಮೇಕಪ್ಪಿಂದ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ ಕಣೆ ನಿನ್ನ.
ಏ ಸುಮ್ಮನಿರು ಗಿರ್ಜಿ, ಏನಾಗಲ್ಲ ಆ ಥರ. ಶಾಂತಂದು ಅಕ್ಕ ನನ್ನ ಮೇಲೆ ನಂಬಿಕೆಗೂ ಐತೆ ಇಲ್ವಾ?
ಅಯ್ಯೋ ಆಯ್ತು ಬಾರೆ ಮರೈತಿ, ನೀನೇ ಮೇಕಪ್ ಮಾಡು ಆಯ್ತು ಬಾ. ಗಿಜ್ಜಿ, ನೀನು ಸೀರೆ ಉಡ್ಸೆ, ಸೀರೆ ಉಡ್ಸು, ತಲೆಗೆ ರೆಡಿ ಮಾಡು, ಹೂವು ಮುಡ್ಸೋದು, ಜಡೆ ಹಾಕೋದು ಇದೆಲ್ಲ ನೀನು ನೋಡ್ಕೊ. ಸೀರೆದೆಲ್ಲ ಅವಳು ಬೇರೆ ಮೇಕಪ್ ಮಾಡಲಿ, ಅಷ್ಟೆಲ್ಲ ಆಗೋಗ್ಬಿಡ್ತೀನಿ. ನೀನು ಜಗಳದಿಂದನೇ ಅರ್ಧ ಅರ್ಧ ಹತ್ತು ಹತ್ತು ಗಂಟೆ ಆಗೋಗ್ಬಿಡುತ್ತೆ ಕಣೆ. ನನಗಂತೂ ಅದು ಏನು ಮಾತಾಡ್ತಿದ್ದೀನೋ ನನಗೆ ಗೊತ್ತಾಗ್ತಿಲ್ಲ, ಬಡ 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 ಅಂತ ಇದ್ದೀನಿ ನಾನು, ನಿಮ್ಮಂಗೆ ಆಡೋದು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. <laughs> ಆಯಿತು ಶಾಂತಕ್ಕ, ಆಯಿತು ಬಿಡು, ಬೇಗ ಸ್ನಾನ ಮಾಡ್ಕೊಂಬಾ. ನಾವಿಲ್ಲಿ ಮೇಕಪ್ಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೋತೀವಿ. ನಿನ್ನ ಬಟ್ಟೆ, ಆಮೇಲೆ ಒಡವೆಗಳು, ಮತ್ತು ಏನದು ತಲೆಗೆ ಹಾಕೋದು ಎಲ್ಲ ಎಲ್ಲಿ ಮಡಗಿದ್ಯಾ? ಏ ಅಲ್ಲೇ ಐತೆ ನೋಡೆ, ಕಬಡ್ ಒಳಗಡೆ ಐತೆ, ತಗೊಂಬಿಡು. ಹಾಂ ಹ್ಞೂ ಆಯ್ತು, ಹುಡುಗ ಬೇಗ ಸ್ನಾನ ಮಾಡ್ಕೊಂಬಾ ಬೇಗ. ಏ ತರಲೆ ಬಾನು, ಹ್ಞೂ ಅದೇನು ತಗೋಬೇಕಲ್ಲ ತಗೋಬಾ.
ಇಲ್ಲೋಡು ಗಿರ್ಜಿ, ನಾನು ಸುಮ್ಮನೆ ನನಗೆ ತಲೆ ಕೆಡ್ಸ್ಕೊಂಬಿಡ. ಏನ್ ತರ್ಲೆ ತರ್ಲೆ ಅಂತ ಅನ್ನೋದು ನೀ ನನ್ನ? ಹ್ಮ್ ಅಂತ ತರ್ಲೆ ಕೆಲಸ ಮಾಡೋದು ನೀನೇ. ಶಾಂತಂದು ಅಕ್ಕನ ಮದ್ವೆ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂತಂದ್ರೆ ನಾನು ಇಲ್ಲಿಂದ ಹೊರ್ಟೋಗ್ಬಿಡ್ತಿದ್ದೆ ಇಷ್ಟೊತ್ತಿಗೆ.
ಏ ಸುಮ್ಮನಿರೇ ಬಾನು, ಏನೋ ಸುಮ್ಮನೆ ತಮಾಷೆಗನ್ನಪ್ಪ. ತರಲೆ ಅನ್ನೋದು ತಪ್ಪ? ನಾವು ನೀನು ಎಷ್ಟು ಫ್ರೆಂಡ್ಸು, ಕುಚಿಕುಗಳಿಬ್ರು ನಾವು. ಹ್ಞೂ ನನಗೆ ಹಿಂಗೆ ಅಂತೀಯಲ್ಲ. ಹ್ಞೂ ಆಯ್ತು ಬಿಡು, ಜಾಣ ಮರಿ ನೀನು. ಹಾಂ ಹುಡುಗಪ್ಪ, ಹುಡೋಗ್ಬಿಟ್ಟು ಆ ಕಬೋರ್ಡ್ನ ಮೆಲ್ಲಗೆ ತೆಗೆದುಬಿಟ್ಟು ಒಳಗಡೆ ಏನೇನು ಇಟ್ಟಿದ್ದಾರೆ, ಮೇಕಪ್ ಐಟಮು, ಸೀರೆ, ಒಡವೆಗಳು, ಆಮೇಲೆ ತಲೆಗೆ ಹಾಕೋದು, ಇದೆಲ್ಲ ಮೆತ್ತಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ತಗೊಬಂದು ಈ ಮಂಚದ ಮೇಲೆ ಇಟ್ಬಿಡಪ್ಪ. ಹುಡುಗಪ್ಪ, ಹುಡುಗು ಮಗನೇ. ಅಯ್ಯೋ ದೇವ್ರೆ, ಯಾರು ಕಾಣಿಸ್ತಿಲ್ವಲ್ಲ? ಅಪ್ಪ ಮಗ ಎಲ್ಲಿ ಹೋದ್ರು? ಇವತ್ತು ರಾಕೇಶನ್ ಮದ್ವೆ, ಇಂಥ ಸಮಯದಲ್ಲಿ ಓಡಾಡ್ಕೊಂಡು ಇರೋದ್ಬಿಟ್ಟು. ರೀ ರೀ ಎಲ್ಲಿದ್ದೀರಾ ನೀವು?
ಲೇ ಲೇ ಲೇ, ಯಾಕೆ ಕುಗ್ತೀಯಾ? ಅಲ್ಲ ಕಣೆ ಪಾರ್ವತಿ, ಒಂದಿನಾದ್ರೂ ಸ್ವಲ್ಪ ನಿಧಾನಕ್ಕೆ ಮಾತಾಡಬಾರ್ದೇನೆ? ಯಾವಾಗ ನೋಡ್ರು ಒಟ ಒಟ ಅಂತಾನೆ ಇರ್ತೀಯಪ್ಪ. ಏನೋ ಹುಡುಕ್ತಾ ಇದ್ದೆ ನಾನು.
ಹ್ಮ್ ಏನ್ ಹುಡ್ಕೊಂತ ಕೂತಿದ್ದೀರಾ? ಏನ್ ಪ್ರತಿದಿನ ತರ ಅನ್ಕೊಂಡಿದ್ದೀರಾ? ಇವತ್ ನಮ್ಮ ಮಗನ್ ಮದ್ವೆ ರಾಕೇಶಂದು. ಎಲ್ಲಿ ಹೋದ ಅವನು? ಇನ್ನು ಎದ್ದಿದ್ದಾನೆ ಇಲ್ವಾ?
<laughs> ಪಾರ್ವತಿ, ಇದೊಳ್ಳೆ ಚೆನ್ನಾಗಿ ಹೇಳ್ದೆ ಕಣೆ. ಹಾಂ, ಅವ್ನ ತಲೆ ಮೇಲೆ ತಲೆ ಬೀಳಲಿ, ಹತ್ತು ಗಂಟೆ ಒಳಗಡೆ ಯಾವತ್ತನ ಎದ್ದೇಳ್ತಾನ?
ರೀ ಏನ್ ಆಟ ಆಡ್ತಿದ್ದೀರಾ? ಹತ್ತು ಗಂಟೆ ಅಷ್ಟರಲ್ಲಿ ನಾವು ಅಲ್ಲಿರ್ಬೇಕು ಹುಡುಗಿ ಮನೇಲಿ. ಮುಹೂರ್ತ ಇರತ್ತೆ ಹತ್ತು ಗಂಟೆಗೆ. ಪಾಪ ಅವರೆಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇರ್ತಾರೆ. ನೀವು ಏನ್ ಆಟ ಆಡ್ತಿದ್ದೀರಾ ಅಪ್ಪ ಮಗ ಇಬ್ರು ಸೇರ್ಕೊಂಡು? ನಾನು ಬೆಳಗ್ಗಿನ ನಾಲ್ಕು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿ ನಾನು ಸ್ನಾನ ಗಿನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಕೂತಿದ್ದೀನಿ. ನೀವು ಅಪ್ಪ ಮಗ ರೆಡಿಯಾಗಿ ರೆಡಿ ಆಗೋದ್ಬಿಟ್ಟು ಏನು, ನನಗಂತೂ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಮನೆಗೆ ಸೊಸೆ ಬರಂಗಾದ್ರೂ ಗಂಡಸರಿಗಂತೂ ಬುದ್ಧಿನೇ ಬರೋದಿಲ್ಲ. ಎಲ್ಲನೂ ಮಾಡ್ಬಾರ್ದು ಮುಂದೆ ಇಟ್ಟು ಅಭ್ಯಾಸ ಮಾಡ್ಬಿಟ್ಟಿದ್ದೀವಲ್ಲ ನಾವು, ಅದೇ ಕೇಳುತ್ತೆ ಮೈಗೆ.
ಆಯ್ತು ಬಿಡೆ, ಇವತ್ತು ಬೈಯಕ್ಕೆ ಹೋಗ್ಬೇಡ ಕಣೆ ಮಾರೈತಿ. ನಾನೇನು ಹತ್ತು ನಿಮಿಷಕ್ಕೆ ರೆಡಿ ಆಗ್ಬಿಟ್ಟು ಬರ್ತೀನಿ, ಹೋಗಿ ಅವ್ನ ಎದ್ದೋಳ್ಸು.
ಹ್ಞೂ ಅವನಿಗಂತೂ ಮೈ ಮೇಲೆ ಜ್ಞಾನನೇ ಇಲ್ಲ.
ಅವ್ನಿಗೆ ಮದುವೆ ಇಷ್ಟ ಇಲ್ಲ ಕಣೆ. ಇಷ್ಟ ಇದ್ದಿದ್ರೆ ಅವ್ನು ಹೇಳಿಸ್ಕೊತಿದ್ನ ಹೇಳೋ.
ಹಾಗಂತ ನಮ್ಮ ಪ್ಲ್ಯಾನೆಲ್ಲ ಉಲ್ಟಾ ಆಗಲ್ವಾ ಹಿಂಗೆ ಮಾಡ್ತಾ ಕೂತ್ಕೊಂಡ್ರೆ? ಮೊದಲೇ ಹಳ್ಳಿ ಜನ ಈ ಶಾಸ್ತ್ರ ಸಂಪ್ರದಾಯ ಅಂತ ತುಂಬ ನಂಬಿರ್ತಾರೆ. ಮುಹೂರ್ತ ಕರೆಕ್ಟಾಗಿ ಮದುವೆ ಆಗಲಿಲ್ಲ ಅಂತ ಅಂದರೆ ಅದೇ ಅಪಶಕನ ಅನ್ಕೊಂಡ್ಬಿಡ್ತಾರೆ. ಆಮೇಲೆ ಅವ್ನು ಮದ್ವೆನ ಬೇಡ ಗಿದ್ವೆನ್ ಬೇಡ ಅಂದ್ಬಿಟ್ರೆ ಏನು ಮಾಡೋದು ಆಮೇಲೆ?
ಓ ಹೌದಲ್ವೇನೆ, ಹಂಗಾಗ್ಬಾರ್ದು.
ಸರಿ ಸರಿ, ನೀವು ಹೋಗಿ ರೆಡಿಯಾಗಿ ಮೊದಲು ಹೊರಡೋಣ. ನಾನು ಹೋಗಿ ರಾಕೇಶನ್ ಎದೊಳಿಸ್ತೀನಿ.
ಹ್ಞೂ ಸರಿ ಆಯ್ತು.
ಇವನೊಬ್ಬ ಕುಂಕರ್ಣ ಕುಂಕರ್ಣ ಬಿತ್ಕೊಂಡಂಗೆ ಬಿತ್ಕೊಂಡಿದ್ದಾನೆ. ಎಲ್ಲ ಅವ್ರ ಅಪ್ಪನ ಥರನೇ ಕೇಡಿ ಬುದ್ಧಿ, ಒಂದು ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ರಾಕೇಶ, ಏ ರಾಕೇಶ, ಎದ್ದೊಳ ಮೇಲೆ. ರಾಕೇಶ ಎದ್ದೊಳ, ಏಳು ಗಂಟೆ ಆಯ್ತು. ಮದ್ವೆ ಇಟ್ಕೊಂಡು ಇನ್ನು ಹೇಗ್ ಬಿತ್ಕೊಂಡಿದ್ದಾನೆ, ಅಷ್ಟು ಕೂಗಿದ್ರು ಕೇಳಿಸಲ್ಲ ಇವನಿಗೆ. ರಾಕೇಶ ಹೇಳ್ತೀಯೋ ಇಲ್ವೋ?
ಏನಮ್ಮ ಇದು, ಬೆಳಗ್ಗೆ ಬೆಳಗ್ಗೆ ಈ ರೀತಿ ಎದೊಳಿಸ್ತೀಯ ನನ್ನ? ನೀನು ಯಾವತ್ತೂ ಈ ರೀತಿ ಎದೊಳಿಸಿಲ್ಲ, ನನ್ಗೆ ಯಾಕೆ ಇಷ್ಟು ಹಿಂಸೆ ಕೊಡ್ತಿದ್ಯಾ?
ಇನ್ನೇನೋ ಮತ್ತೆ? ಇವತ್ತು ಏನು, ಯಾವ ದಿನ ಇವತ್ತು ಅಂತ ನೆನಪಿದ್ಯಾ ಇಲ್ವಾ?
ಏ ಗೊತ್ತಿಲ್ಲಮ್ಮ, ನನ್ನ ಹಾಳು ಬಾವಿಗೆ ತಳ್ಳೋ ದಿನ ಅಂತ.
ಥೂ ನಿನ್ನ ಬಿಡ್ತು ಅಂತ ಹೇಳು. ಏನ್ ಮಾತಾಡ್ತೀಯ? ಇವತ್ತು ನಿನ್ ಮದ್ವೆ ದಿನ, ಒಳ್ಳೆ ಮಾತಾಡೋ ನೀನು.
ಇನ್ನೇನೋ ಇನ್ನೇನು ಮಾತಾಡ್ಬೇಕು? ಆ ಹಿಡಂಬಿನ ತಂದು ನನಗೆ ಕಟ್ತಿದ್ದೀರಲ್ಲ, ಏನು ಖುಷಿ ಖುಷಿಯಾಗಿ ಎದ್ದು ರೆಡಿಯಾಗಿ ಜುಮ್ ಅಂತ ರೆಡಿಯಾಗಿ ಬರ್ಬೇಕಿತ್ತೇನೋ ನಾನು.
ಸಾಕ್ ಮುಚ್ಚೋ ಬಾಯಿನ, ಎಲ್ಲ ನಿಮ್ಮ ಅಪ್ಪನ ಥರನೇ ಮಾತಾಡ್ತೀಯ ನೀನು. ಪಾಪ ಆ ಹುಡುಗಿ ನಿನಗೋಸ್ಕರ ಅವಳು ಪ್ರಾಣ ಬಿಡಕ್ಕೆ ಅಂತಾನೆ ಬರ್ತಾ ಇದ್ದಾಳೆ. ಸ್ವಲ್ಪನಾದ್ರೂ ಕರುಣೆ ಇರ್ಲಿ ಕಣೋ. ಇಷ್ಟೊಂದು ಮನುಷ್ಯ ಕೆಟ್ಟವನಾಗ್ಬಿಟ್ರೆ ಏನಾಗುತ್ತೆ ಹೇಳು? ಅದಕ್ಕೆ ಅದಕ್ಕೆ ಇಂಥ ಕಂಟಕ ಸೇರ್ಕೊಂಡಿರೋದು ನಿನಗೆ. ಎಲ್ಲ ಕೇಡು ಬುದ್ಧಿ ನಿಮ್ಮ ಅಪ್ಪನ ಥರ. ಈ ಬುದ್ಧಿನ ಬಿಟ್ಟುಬಿಡು ಮೊದಲು. ಯಾರು ಕೊಟ್ಟು ಶಾಪನೋ ಏನೋ ನಿಮ್ಮಪ್ಪಂಗೆ, ನಿನಗಿಂಥ ಶಾಪ ತಟ್ಟಿದೆ. ಎಲ್ಲರಿಗೂ ಒಳ್ಳೇದನ್ನ ಬಯಸೋದನ್ನ ಕಲೀರಿ. ಪಾಪ ಆ ಹೆಣ್ಣುಮಗಳು ಎಷ್ಟು ಅನುಭವಿಸ್ಬೇಕು.
ಏ ಸಾಕು ಸಾಕು ಸುಮ್ಮನಿರಮ್ಮ, ನಾನೇನು ಮಾಡಲಿ ಅದಕ್ಕೆ?
ಏನು ಮಾಡಬೇಡಪ್ಪ, ಎದ್ದಡಿ ರೆಡಿಯಾಗು. ಇಷ್ಟೊತ್ತಿಗೆ ಹೊರಡ್ಬೇಕಿತ್ತು, ಇನ್ನು ಬಿತ್ಕೊಂಡಿದ್ದಾನೆ ಜವಾಬ್ದಾರಿ ಇಲ್ದಿರೋ ಥರ. ನೋಡೋ ನೋಡೋ ರಾಕೇಶ, ಈಗಲೂ ಹೇಳ್ತಿದ್ದೀನಿ, ಮದುವೆ ಆಗಿ ಬಂದ್ಮೇಲೆ ಆ ಹುಡುಗಿ ಹತ್ರ ಚೆನ್ನಾಗಿರು. ಸುಮ್ಮನೆ ನಿನ್ ಪಾಡ ನೀನು ಇರೋದು, ಅವಳನ್ನ ಮಾತಾಡ್ಸ್ದಂಗಿರೋದು, ಈ ರೀತಿ ಎಲ್ಲ ಮಾಡಿ ಅವಳಿಗೆ ಅನುಮಾನ ಬರೋ ಥರ ಮಾಡಬೇಡ. ಒಂದು ನೆನಪಿರ್ಲಿ, ಅವಳು ಒಂದು ಮಗು ತಾಯಿ ಆಗ್ಬೇಕು. ಹಾಂ, ಅವಾಗ ಅಷ್ಟೇನೆ ನಿನಗಿರೋ ಕಂಟಕ ತೊಲಗೋದು. ಇಲ್ಲ ಅಂತ ಅಂದ್ರೆ ಒಂದು ಮದುವೆ ಅಲ್ಲ, ಹತ್ತು ಮದುವೆ ಆದ್ರೂ ಪ್ರಯೋಜನ ಇಲ್ಲ.
ಈ ಅಮ್ಮಂದೊಂದು ಆಯ್ತಿರು, ಎದ್ದೇಳ್ತೀನಿ, ಹೋಗಿದ್ದು ರೆಡಿ ಆಗ್ತೀನಿ.
ಹ್ಞೂ, ಎದ್ದೆದ್ ನಡಿ. ಒಂಬತ್ತುವರೆ ಅಷ್ಟರಲ್ಲಿ ಅವ್ರ ಮನೇಲಿರ್ಬೇಕು. ಪಾಪ ಎಲ್ಲ ಕಾಯ್ತಾ ಇರ್ತಾರೆ. ನಮ್ಮ ಥರ ಸೋಂಬೇರಿಗಳಲ್ಲ ಹಳ್ಳಿ ಜನಗಳು. ಅವ್ರು ಇಡೀ ರಾತ್ರಿ ನಿದ್ದೆ ಕೆಟ್ಕೊಂಡಿದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬೆಳಗ್ಗೆ ರೆಡಿ ಆಗಿರ್ತಾರೆ. ಹುಟ್ಟು ಸೋಂಬೇರಿ ತಗೊಬಂದು ಎಷ್ಟೋ ಬೈಸ್ಕೋತೀಯ ನೀನು. ನನ್ನ ಮಗ ನನ್ನ ಮಗ ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು ನಾವು ಇಷ್ಟೊಂದೆಲ್ಲ ರಿಸ್ಕ್ ತಗೊತಾ ಇದ್ದೀವಿ. ಹಾಳಾದ ನೀ ನನ್ನ ಮಗಂಗೆ ಜವಾಬ್ದಾರಿನೇ ಇಲ್ಲ.
ಏ ಸುಮ್ಮನಿರಮ್ಮ ನೀನು, ಯಾಕಮ್ಮ ಹಿಂಗೆ ಒಟ ಒಟ ಅಂತ್ಯಾ? ಎದ್ದಿಲ್ಲ ಅನ್ನೋದಕ್ಕೆ ಇಷ್ಟೊಂದೆಲ್ಲ ಮಾತಾಡ್ಬೇಕಾ? ಸುಮ್ಮನೆ ಹೋಗು, ಏನೋ ಒಂದು ಹತ್ತು ನಿಮಿಷ ಟೈಮ್ ಕೊಡು, ಬೇಗ ರೆಡಿಯಾಗಿ ಬಂದ್ಬಿಡ್ತೀನಿ. ಯಾವಾಗ ನೋಡು ಒಟ ಒಟ ಅಂತಾನೆ ಇರೋದೆ. ನಾನೇನು ಇನ್ನು ಸ್ಕೂಲ್ಗೆ ಹೋಗೋ ಹುಡುಗ ಅನ್ಕೊಂಡಿದ್ದಾರ?
ಅಬ್ಬಬ್ಬಬ್ಬ, ಎಷ್ಟು ಮಾತಾಡ್ತಾನೆ ಇವನು. ಪಾಪ ಆ ಹುಡುಗಿಗೆ ಎಷ್ಟೆಲ್ಲ ಚಿತ್ರಹಿಂಸೆ ಕೊಡ್ತಾನೋ ಇನ್ನು. ಇರೋಷ್ಟು ದಿನನಾದರೂ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಳ್ಳೆ ಮನಸ್ಸೇ ಇಲ್ಲ ಇವನಿಗೆ. ಥೂ, ಅದೇನಂತ ಹಿತ್ತಬಿಟ್ನ ಇವನ್ನ, ಡಗಲ್ ಬಾಜಿ ನನ್ನ ಮಗ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇದು ಆತ್ಮ ಸ್ಟೋರಿ. ಸ್ವಲ್ಪ ದಿನ ವೀಡಿಯೋಸ್ನ ಹಾಕೋಕ್ಕಾಗಲಿಲ್ಲ. ರೀಸನ್ನು ಏನಪ್ಪ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನನಗೆ ಇನ್ನೂ ಡೆಲಿವರಿ ಆಗಿ ಬರೀ ಒಂದೂವರೆ ತಿಂಗಳಷ್ಟೇ ಆಗಿರೋದು. ಪಾಪು ಇರೋದ್ರಿಂದ ಡೈಲಿ ವೀಡಿಯೋ ಹಾಕೋದಕ್ಕೆ ಕಷ್ಟ ಆಗ್ತಾಯಿದೆ. ನಂದು ಇನ್ನೊಂದು ಚಾನಲಲ್ಲಿ ವೀಡಿಯೋಸ್ನ ಹಾಕ್ತಾಯಿದ್ದೀನಿ, ಅದರಲ್ಲೂ ಕೂಡ ಒಂದೊಂದು ದಿನ ಮಿಸ್ ಆಗ್ತಿದೆ, ದಯವಿಟ್ಟು ಕ್ಷಮಿಸಿ. ಟೈಮ್ ಸಿಕ್ಕಾಗ ನಾನು ವೀಡಿಯೋ ಮಾಡ್ತೀನಿ. ಇವಾಗ ವೀಡಿಯೋ ಮಾಡಿದ್ರು ನನಗೆ ಎಡಿಟಿಂಗ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಎಡಿಟಿಂಗ್ ಮಾಡ್ದೇ ನಾನು ವೀಡಿಯೋಸ್ನ ಹಾಕೋದಕ್ಕೆ ಆಗೋದಿಲ್ಲ, ಎಡಿಟ್ ಮಾಡಲೇಬೇಕು. ಇಲ್ಲಾಂದರೆ ವೀಡಿಯೋಸು ಚೆನ್ನಾಗಿ ಬರೋದಿಲ್ಲ. ಒಂದು ಮ್ಯೂಸಿಕ್ ಆಗಲಿ, ಒಂದು ಎಡಿಟಿಂಗ್ ಆಗಲಿ, ಒಂದು ಡ್ರೆಸ್ ಆಗಲಿ, ಪ್ರತಿಯೊಂದು ಕೊಡಬೇಕಂತಂದರೆ ನಮಗೆ ಸ್ವಲ್ಪ ಟೈಮ್ ಬೇಕೇ ಬೇಕಾಗುತ್ತೆ. ತುಂಬಾ ಈಸಿ ಅಂತ ಅಂದ್ಕೊಂಬಿಡಿ ಈ ಥರ ಕಾರ್ಟೂನ್ ವೀಡಿಯೋಸ್ನ ಮಾಡೋದು ಕಷ್ಟ ಇದೆ. ಪ್ರತಿಯೊಂದೂ ಕಷ್ಟ ಇದ್ದೇ ಇರುತ್ತೆ. ಕಷ್ಟಪಟ್ಟರೆ ಏನಾದರೂ ಮಾಡೋಕ್ಕಾಗೋದು, ಯಾವುದು ಈಸಿಯಾಗಿ ಸಿಗೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನೆಕ್ಸ್ಟ್ ಎಪಿಸೋಡ್ನ ಆದಷ್ಟು ಬೇಗ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ, ನೋಡ್ತೀನಿ. ಆದರೆ ಇವತ್ತೇ ಒಂದು ವಿಡಿಯೋನ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂತಂದರೆ ನಾಳೆ ಎಡಿಟಿಂಗ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಿಮ್ಮನೆ ಮಗಳು ಶಾಂತಕಂಗೆ ಸಪೋರ್ಟ್ ಮಾಡಿ. ನನ್ನ ಮದುವೆ ಇವತ್ತು, ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ. ಮದುವೆ ಆದಮೇಲೆ ಹೇಗಿರ್ತೀನೋ ಗೊತ್ತಿಲ್ಲ, ಗಂಡನ ಮನೇಲಿ ಏನಾಗುತ್ತೋ ಅಂತಲೂ ಗೊತ್ತಿಲ್ಲ. ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗ್ತಾ ಇದ್ದೀನಿ ಸದ್ಯಕ್ಕೆ, ಅಷ್ಟೇ ಖುಷಿ. ಮುಂದೆ ಏನಾಗುತ್ತೆ ಅನ್ನೋದು ದೇವರೇ ಬಲ್ಲ. ಸದ್ಯಕ್ಕಂತೂ ಆಶೀರ್ವಾದ ಮಾಡಿ. ನಿಮ್ಮ ಶಾಂತ ಮದುವೆ ಆದಮೇಲೆ ಚೆನ್ನಾಗಿರಲಿ ಅಂತ. ಹಾಗೆ ನಮ್ಮ ಚಾನಲಲ್ಲಿ ಐದು ಸಾವಿರ ಸಬ್ಸ್ಕ್ರೈಬರ್ಸ್ನ ದಯವಿಟ್ಟು ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತಿದ್ದೀರಾ ವೀಡಿಯೋಸ್ನ, ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ ಗೊತ್ತಾಗ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಅಮೌಂಟ್ ಕಟ್ ಆಗೋದಿಲ್ಲ. ನಾವು ಹಾಕೋ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗ ಪಟ್ ಅಂತ ಬರಬೇಕಂದ್ರೆ ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಕೊಡಿ. ಆವಾಗ ನಾವು ನೆಕ್ಸ್ಟ್ ಹಾಕಿದ ವೀಡಿಯೋ ಪಟ್ ಅಂತ ನಿಮಗೆ ಮೊದಲು ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಆತ್ಮಕಥೆಗೆ ಸಪೋರ್ಟ್ ಮಾಡಿ. ಇದೊಂದು ಹಾರರ್ ಮೂವಿ. ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತೀರಾ ಅನ್ನೋದನ್ನು ನಾನು ಕಾಯ್ತಾ ಇರ್ತೀನಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Love you all, bye.